ಎಲ್ಲರಿಗೂ ನಮಸ್ಕಾರ, Sbk Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. 4 ಮತ್ತು 5 ಅಕ್ಟೋಬರ್ 2024ರ ಕರೆಂಟ್ ಅಫೇರ್ಸ್ ಅನ್ನ ಈ ವಿಡಿಯೋದಲ್ಲಿ. ಸೊ ಕಳೆದ ಒಂದು 21 ತಿಂಗಳ ಪ್ರಚಲಿತ ವಿದ್ಯಮಾನಗಳ ನೋಟ್ಸ್ ಅನ್ನು ನೋಡಬೇಕಾದ್ರೆ ಪರ್ಚೇಸ್ ಮಾಡ್ಬೋದು. QR code ಇಲ್ಲಿ ಕೊಡಲಾಗಿದೆ, ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ನಿಮಗೆ ಲಿಂಕ್ ಅವೈಲೇಬಲ್ ಇದೆ. ಸೊ ಈ ರೀತಿಯಾದ ಪೇಮೆಂಟ್ಗಳನ್ನು ನೀವು ಮಾಡ್ಕೋಬಹುದು. ಸಪರೇಟ್ ಆಗಿ ಬೇಕು ಅಂದ್ರೆ ಸೆಪ್ಟೆಂಬರ್ ಮತ್ತು ಆಗಸ್ಟ್ ಸಿಗುತ್ತೆ, ಕಂಬೈನ್ ಕೂಡ ತಗೋಬಹುದು. ಕಳೆದ ವರ್ಷದ ನೋಟ್ಸು, ಈ ವರ್ಷದ ನೋಟ್ಸ್ ಕೂಡ ಅವೈಲೇಬಲ್ ಇದೆ. ಆಸಕ್ತರು ಪರ್ಚೇಸ್ ಮಾಡಿ, ಪೇಮೆಂಟ್ ಅನ್ನ ಮಾಡಿ, ವಾಟ್ಸಪ್ ನಂಬರ್ ಅಥವಾ ಇಮೇಲ್ ಐಡಿಗೆ ಸೆಂಡ್ ಮಾಡಿದ್ರೆ ಸ್ಕ್ರೀನ್ಶಾಟ್ ಅನ್ನು ನಿಮಗೆ PDF notes ಅನ್ನ ಕಳಿಸ್ಕೊಡ್ಲಾಗುತ್ತೆ. ಇತ್ತೀಚೆಗೆ ಭಾರತದ ಮ್ಯಾರಿಟೈಮ್ ಡಿಕಾರ್ಬೊನೈಸೇಷನ್ ಸಮ್ಮೇಳನವನ್ನ ಎಲ್ಲಿ ನಡೆಸಲಾಯಿತು? ಇದನ್ನ ದೆಹಲಿಯಲ್ಲಿ ನಡೆಸಿದ್ದಾರೆ, ನಮ್ಮ ರಾಷ್ಟ್ರೀಯ ರಾಜಧಾನಿ. ಬಂದರುಗಳ ಸಚಿವಾಲಯ ಮತ್ತು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನ ಸಹ ಆತಿಥ್ಯದಲ್ಲಿ ಭಾರತದಲ್ಲಿನ ಮ್ಯಾರಿಟೈಮ್ ಡಿಕಾರ್ಬೋನೈಸೇಷನ್ ಕುರಿತ ಸಮ್ಮೇಳನ ನವದೆಹಲಿಯಲ್ಲಿ ಮುಕ್ತಾಯಗೊಂಡಿದೆ. ಇದು ಹಸಿರು ಹಡಗು ಮತ್ತು ಸುಸ್ಥಿರ ಬಂದರು ಕಾರ್ಯಾಚರಣೆಗಳ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುತ್ತೆ. ಇದು ಭಾರತದ ಸಮುದ್ರ ವಲಯವನ್ನ ಜಾಗತಿಕ ಹವಾಮಾನ ಗುರಿಗಳೊಂದಿಗೆ ಜೋಡಿಸುವ ಗುರಿಯನ್ನು ಹೊಂದಿದೆ. ಹರಿತ ಸಾಗರ ಗ್ರೀನ್ ಪೋರ್ಟ್ ಮಾರ್ಗಸೂಚಿಗಳಂತಹ ಉಪಕ್ರಮಗಳನ್ನು ಚರ್ಚಿಸುವುದು ಮತ್ತು 2070ರ ವೇಳೆಗೆ ನಿವ್ವಳ ಶೂನ್ಯ ಇಂಗಾಲದ ಹೊರಸೂಸುವಿಕೆಯನ್ನು ಸಾಧಿಸುವ ಗುರಿಯನ್ನು ಇದು ಹೊಂದಿದೆ. ರೆಟಿನಾದ ಕಣ್ಣೀರು ಮತ್ತು ಡಯಾಬೆಟಿಕ್ ರೆಟಿನೋಪತಿಗೆ ಚಿಕಿತ್ಸೆ ನೀಡಲು ಯಾವ ಸಂಸ್ಥೆಯ ಸಂಶೋಧಕರು ಇತ್ತೀಚೆಗೆ ಒಂದು ವಿಧಾನವನ್ನು ಅಭಿವೃದ್ಧಿಪಡಿಸಿದ್ದಾರೆ? ಸರಿಯಾದ ಉತ್ತರ IIT Madras. IIT ಮದ್ರಾಸ್ನ ಸಂಶೋಧಕರು ರೆಟಿನಾಗೆ ಔಷಧ ವಿತರಣೆಯನ್ನ ಸುಧಾರಿಸುವ ಸೌಮ್ಯವಾದ ಲೇಸರ್ ಪ್ರೇರಿತ ಸಂವಹನವನ್ನ ಬಳಸಿಕೊಂಡು ರೆಟಿನಾದ ಕಣ್ಣೀರು ಮತ್ತು ಡಯಾಬೆಟಿಕ್ ರೆಟಿನೋಪತಿಗೆ ಚಿಕಿತ್ಸೆ ನೀಡಲು ಹೊಸ ವಿಧಾನವನ್ನ ಕಂಡುಹಿಡಿದಿದ್ದಾರೆ. ಅವರ ವಿಭಿನ್ನ ಚಿಕಿತ್ಸಾ ಪ್ರಯೋಗಗಳನ್ನು ಅಧ್ಯಯನ ಮಾಡಲು ಸಿಮ್ಯುಲೇಷನ್ಗಳನ್ನು ನಡೆಸಿದ್ದಾರೆ. ಶಾಖ ಮತ್ತು ಸಾಮೂಹಿಕ ವರ್ಗಾವಣೆಯ ಮೇಲೆ ಈ ಒಂದು ಅನ್ವೇಷಣೆಗಳು ಕೇಂದ್ರೀಕರಣಗೊಂಡಿರುತ್ತವೆ. ಈ ನವೀನ ವಿಧಾನವು ಭಾರತದಲ್ಲಿ ರೆಟಿನಾ ಅಸ್ವಸ್ಥತೆಯೊಂದಿಗೆ ಬಳಲುತ್ತಿರುವ ಸುಮಾರು 11 ಮಿಲಿಯನ್ ಜನರಿಗೆ ಪ್ರಯೋಜನವನ್ನು ಮಾಡಿಕೊಡುತ್ತೆ. ಪ್ರಸ್ತುತ ರೆಟಿನಾದ ಕಣ್ಣೀರು, ಡಯಾಬೆಟಿಕ್ ರೆಟಿನೋಪತಿ, ಮ್ಯಾಕ್ಯುಲರ್ ಎಡಿಮಾ ಮತ್ತು ರೆಟಿನಾದ ಸಿರೆ ಮುಚ್ಚುವಿಕೆಯಂತಹ ಪರಿಸ್ಥಿತಿಗಳಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಇತ್ತೀಚೆಗೆ ಭಾರತದ ಪ್ರಧಾನಮಂತ್ರಿಗಳು ಯಾವ ರಾಜ್ಯದಲ್ಲಿ ಧರ್ತಿ ಆಬಾ ಜಂಬಾತಿಯ ಗ್ರಾಮ ಉತ್ಕರ್ಷ ಅಭಿಯಾನವನ್ನ ಪ್ರಾರಂಭ ಮಾಡಿದ್ದಾರೆ? ಜಾರ್ಖಂಡ್. ಜಾರ್ಖಂಡ್ನಲ್ಲಿ ಸುಮಾರು 80,000 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಧರ್ತಿ ಆಬಾ ಜಂಬಾಟಿಯ ಗ್ರಾಮ ಉತ್ಕರ್ಷ ಅಭಿಯಾನಕ್ಕೆ ಪ್ರಧಾನಿ ಚಾಲನೆಯನ್ನು ಕೊಟ್ಟಿದ್ದಾರೆ. 63,843 ಬುಡಕಟ್ಟು ಗ್ರಾಮಗಳನ್ನು ಅಭಿವೃದ್ಧಿಪಡಿಸುವ ಗುರಿಯನ್ನು ಇದು ಹೊಂದಿದೆ. 30 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ 5 ಕೋಟಿಗೂ ಹೆಚ್ಚು ಜನರಿಗೆ ಪ್ರಯೋಜನವನ್ನು ಇದು ನೀಡುತ್ತೆ. ಈ ಯೋಜನೆಯು 17 ಸಚಿವಾಲಯಗಳ 25 ಮಧ್ಯಸ್ಥಿಕೆಗಳ ಮೂಲಕ ಸಾಮಾಜಿಕ ಮೂಲಸೌಕರ್ಯ, ಆರೋಗ್ಯ, ಶಿಕ್ಷಣ, ಜೀವನೋಪಾಯದಲ್ಲಿನ ಅಂತರವನ್ನ ಪರಿಹಾರ ಮಾಡುತ್ತೆ.
ಯೋಜನೆಗೆ 79,156 ಕೋಟಿ ರೂಪಾಯಿಗಳನ್ನ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ 56,333 ಕೋಟಿ ರೂಪಾಯಿಗಳನ್ನ ಮೀಸಲಿಡಲಾಗಿದೆ. ಇದು 2023ರಲ್ಲಿ ಪ್ರಾರಂಭವಾದ PM Janman ಯಶಸ್ಸಿನ ಮೇಲೆ ನಿರ್ಮಿಸುವಂತಹ ಯೋಜನೆಯಾಗಿದ್ದು, ವಿಶೇಷವಾಗಿ ದುರ್ಬಲ ಬುಡಕಟ್ಟು ಗುಂಪುಗಳು PVTGಯ ಮೇಲೆ ಕೇಂದ್ರೀಕರಿಸಿರುತ್ತೆ. ಯಾವ ಆಫ್ರಿಕನ್ ದೇಶವು ಇತ್ತೀಚೆಗೆ ಮಾರ್ಬರ್ಗ್ ವೈರಸ್ ಏಕಾಏಕಿ ವರದಿಯನ್ನ ಮಾಡಿದೆ? ಸರಿಯಾದ ಉತ್ತರ ರುವಾಂಡಾ. ಇತ್ತೀಚೆಗೆ ಮಾರ್ಬರ್ಗ್ ವೈರಸ್ ಏಕಾಏಕಿ ರುವಾಂಡಾದಲ್ಲಿ 6 ಜನರು ಮೃತಪಟ್ಟಿದ್ದಾರೆ. ಮಾರ್ಬರ್ಗ್ ವೈರಸ್ ಕಾಯಿಲೆ ಅಪರೂಪದ ಆದರೆ ತೀವ್ರವಾದ ಹೆಮರಾಜಿಕ್ ಜ್ವರವಾಗಿದ್ದು, ಮಾನವರು ಮತ್ತು ಸಸ್ತನಿಗಳ ಮೇಲೆ ಪರಿಣಾಮವನ್ನು ಬೀರುವಂತಹ ಜ್ವರವಾಗಿದೆ. MVB Ebola ವೈರಸ್ನಂತೆಯೇ ಮಾರ್ಬರ್ಗ್ ವೈರಸ್ನಿಂದ ಉಂಟಾಗುತ್ತೆ. ಎರಡೂ ಕೂಡ ಫಿಲೋವಿರಿಡೆ ಅನ್ನೋ ಕುಟುಂಬದಿಂದ ಬರುವಂತಹ ವೈರಸ್ಗಳಾಗಿವೆ. ವೈರಸ್ ಅನ್ನ ಮೊದಲ ಬಾರಿಗೆ 1967ರಲ್ಲಿ ಜರ್ಮನಿಯ ಮಾಂಬರ್ಗ್ ಅಲ್ಲಿ ಗುರುತಿಸಲಾಗಿತ್ತು. ಕೆಳಗಿನ ಯಾವ ದೇಶದಲ್ಲಿ ಹೈಡ್ರೋಜನ್ ರೈಲು ಇಲ್ಲ? France, Germany, Finland, Sweden. ಸರಿಯಾದ ಉತ್ತರ ಫಿನ್ಲ್ಯಾಂಡ್. ಭಾರತದಲ್ಲಿ ಈ ವರ್ಷದ ಅಂತ್ಯಕ್ಕೆ ಹೈಡ್ರೋಜನ್ ರೈಲು ಬರುತ್ತೆ. ಭಾರತಕ್ಕೆ ಹೈಡ್ರೋಜನ್ ರೈಲ್ ಬಂದ್ರೆ ವಿಶ್ವದ 5ನೇ ಹೈಡ್ರೋಜನ್ ಹೊಂದಿರುವಂತಹ ದೇಶವಾಗುತ್ತೆ. ಮೊದಲ 4 ದೇಶಗಳು ಜರ್ಮನಿ, ಫ್ರಾನ್ಸು, ಸ್ವೀಡನ್ ಮತ್ತು ಚೀನಾ. ಈ ರೈಲುಗಳು ಆಲ್ರೆಡಿ ಪ್ರಯಾಣ ಮಾಡ್ತಾ ಇವೆ. ಭಾರತದಲ್ಲಿ ಮೊದಲ ಪರಿಸರ ಸ್ನೇಹಿ ಹೈಡ್ರೋಜನ್ ಚಾಲಿತ ರೈಲು ಶೀಘ್ರದಲ್ಲಿ ಓಡುವ ಸಾಧ್ಯತೆ ಇದೆ. ಜರ್ಮನಿಯ TUV SUD company ಮೂಲಕ ರೈಲಿನ ಆಡಿಟ್ ನಡೆಸಲು ರೈಲ್ವೆ ನಿರ್ಧರಿಸಿದ್ದು, ಡಿಸೆಂಬರ್ನಲ್ಲಿ ಪ್ರಾಯೋಗಿಕವಾಗಿ ಸಂಚಾರಕ್ಕೆ ಮುಂದಾಗಿದೆ. ಈ ರೈಲು ಪ್ರಯಾಣ ಮಾಡಿದ್ರೆ ಹೈಡ್ರೋಜನ್ ಚಾಲಿತ ರೈಲು ಹೊಂದಿರುವ ವಿಶ್ವದ 5ನೇ ದೇಶ ಎಂಬ ಹೆಗ್ಗಳಿಕೆಗೆ ಭಾರತ ಪಾತ್ರವಾಗುತ್ತೆ. ವಿಶ್ವ ಶಿಕ್ಷಕರ ದಿನವನ್ನು ಎಂದು ಆಚರಿಸಲಾಗುತ್ತದೆ? ಅಕ್ಟೋಬರ್ 5. 1994ರಲ್ಲಿ ವಿಶ್ವಸಂಸ್ಥೆಯ ಶೈಕ್ಷಣಿಕ, ವೈಜ್ಞಾನಿಕ, ಸಾಂಸ್ಕೃತಿಕ ಸಂಸ್ಥೆ ಯುನೆಸ್ಕೋ ಅಕ್ಟೋಬರ್ 5ನ್ನ ವಿಶ್ವ ಶಿಕ್ಷಕರ ದಿನವಾಗಿ ಘೋಷಣೆ ಮಾಡಿದೆ. ಭವಿಷ್ಯದ ಪೀಳಿಗೆಯನ್ನ ರೂಪಿಸುವ ಶಿಕ್ಷಕರ ಗಮನಾರ್ಹ ಸೇವೆಯನ್ನ ಪರಿಗಣಿಸಿ ಶಿಕ್ಷಕರಿಗೆ ಕೃತಜ್ಞತೆ ಸಲ್ಲಿಸುವ ಉದ್ದೇಶದಿಂದ ಪ್ರತಿ ವರ್ಷ ಅಕ್ಟೋಬರ್ 5ನ್ನ ಮೀಸಲಿಡಲಾಗಿದೆ. ನಾವು ಜಗತ್ತಿನಲ್ಲಿ ಎಲ್ಲೇ ಇದ್ದರೂ ಶಿಕ್ಷಕರು ಮುಖ್ಯ ಎಂಬುದನ್ನ ಮರೆಯುವಂತಿರೋದಿಲ್ಲ. ಶಿಕ್ಷಕರ ಹಕ್ಕುಗಳು ಮತ್ತು ಜವಾಬ್ದಾರಿಗಳ ಬಗ್ಗೆ ಅವರ ಆರಂಭಿಕ ತಯಾರಿ, ಹೆಚ್ಚಿನ ಶಿಕ್ಷಣ, ನೇಮಕಾತಿ, ಉದ್ಯೋಗ ಮತ್ತು ಕಲಿಕೆಯ ಪರಿಸ್ಥಿತಿಗಳಿಗೆ ಸಂಬಂಧಿಸಿದ ಮಾನದಂಡಗಳನ್ನ ಈ ದಿನಾಚರಣೆ ನೆನಪಿಸುತ್ತೆ.
ಎಸ್ ಜೈಶಂಕರ್ ಅವರು 9 ವರ್ಷಗಳ ನಂತರ SCOದ ಸಭೆಗಾಗಿ ಪಾಕಿಸ್ತಾನಕ್ಕೆ ಭೇಟಿ ನೀಡುತ್ತಿದ್ದಾರೆ. ಅಕ್ಟೋಬರ್ 15 ಮತ್ತು 16, 2024ರಂದು ಇಸ್ಲಾಮಾಬಾದ್ನಲ್ಲಿ ನಡೆಯಲಿರುವ ಶಾಂಘೈ ಸಹಕಾರ ಸಂಘಟನೆಯ ಸರ್ಕಾರದ ಮುಖ್ಯಸ್ಥರ ಸಭೆಗಾಗಿ ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ ಅವರು ಪಾಕಿಸ್ತಾನಕ್ಕೆ ಭಾರತದ ನಿಯೋಗವನ್ನ ಮುನ್ನಡೆಸಲಿದ್ದಾರೆ. ಸುಷ್ಮಾ ಸ್ವರಾಜ್ ಅವರ ನಂತರ ಪಾಕಿಸ್ತಾನಕ್ಕೆ ಭೇಟಿ ನೀಡ್ತಿರ್ತಕ್ಕಂಥ ಭಾರತದ ವಿದೇಶಾಂಗ ಸಚಿವರಲ್ಲಿ ಇವರು ಮೊದಲಿಗರಾಗ್ತಾರೆ. 2015ರಲ್ಲಿ ನಡೆದಂಥ ಸಮ್ಮೇಳನದಲ್ಲಿ ಈ ಮೊದಲು ಸುಷ್ಮಾ ಸ್ವರಾಜ್ ಅವರು ಭಾಗವಹಿಸಿದ್ರು. ಐಸಿಸಿ ಭ್ರಷ್ಟಾಚಾರ ವಿರೋಧಿ ಉಲ್ಲಂಘನೆ, ಪ್ರವೀಣ್ ಜಯವಿಕ್ರಮ ಅವರಿಗೆ 1 ವರ್ಷ ನಿಷೇಧವನ್ನು ಹೇರಿದೆ ಐಸಿಸಿ. ಶ್ರೀಲಂಕಾದ ಸ್ಪಿನ್ನರ್ ಪ್ರವೀಣ್ ಜಯವಿಕ್ರಮ ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ ಕೌನ್ಸಿಲ್ನ ಪ್ರಕಾರ ಕ್ರೀಡೆಯ ಭ್ರಷ್ಟಾಚಾರ ವಿರೋಧಿ ಕೋಡನ್ನು ಉಲ್ಲಂಘಿಸಿರುವ ಕಾರಣದಿಂದ 6 ತಿಂಗಳುಗಳ ಕಾಲ ಅಮಾನತಿನಲ್ಲಿರುವುದಾಗಿ ಮತ್ತು ಎಲ್ಲಾ ಪ್ರಕಾರದ ಕ್ರಿಕೆಟ್ನಿಂದ 1 ವರ್ಷಗಳ ಕಾಲ ನಿಷೇಧಕ್ಕೆ ಒಳಪಡಿಸಲಾಗಿದೆ. ಈ ಒಂದು ನಿರ್ಧಾರವನ್ನ ಶ್ರೀಲಂಕಾ ಪ್ರೀಮಿಯರ್ ಲೀಗ್ ಮತ್ತು ಐಸಿಸಿ ಅವರು ಐಸಿಸಿ ರೂಲ್ಸ್ಗಳ ಪ್ರಕಾರವಾಗಿ ತೆಗೆದುಕೊಂಡಿರ್ತಾರೆ. ಅಸ್ಸಾಂನ ಸಾಂಸ್ಕೃತಿಕ ಪರಂಪರೆ 8 ಸಾಂಪ್ರದಾಯಿಕ ಉತ್ಪನ್ನಗಳಿಗೆ GI tag ಸಿಕ್ಕಿದೆ. ಚೆನ್ನೈನಲ್ಲಿರುವ ಭೌಗೋಳಿಕ ಸೂಚನೆಗಳ ನೋಂದಣಿಯು ಇತ್ತೀಚೆಗೆ ಅಸ್ಸಾಂ ಪ್ರದೇಶದ 8 ವಿಶಿಷ್ಟ ಉತ್ಪನ್ನಗಳಿಗೆ ಪ್ರತಿಷ್ಠಿತ GI tag ಅನ್ನ ನೀಡಿದೆ. ಇದು ಜೋಡೋ ಸಮುದಾಯದ ಸಾಂಸ್ಕೃತಿಕ ಪರಂಪರೆಯನ್ನ ರಕ್ಷಿಸುವ ಮತ್ತು ಗುರುತಿಸುವಲ್ಲಿ ಮಹತ್ವದ ಮೈಲುಗಲ್ಲನ್ನ ಗುರುತಿಸಿದೆ. ಈ ಉತ್ಪನ್ನಗಳು ಸಾಂಪ್ರದಾಯಿಕ ಆಹಾರ ಪದಾರ್ಥಗಳು ಮತ್ತು ಅಕ್ಕಿ ಬಿಯರ್ನ ವಿಶಿಷ್ಟ ಪ್ರಭೇದಗಳನ್ನು ಒಳಗೊಂಡಿರುತ್ತದೆ. ಪ್ರತಿಯೊಂದು ಶತಮಾನಗಳ ಸಾಂಸ್ಕೃತಿಕ ಮಹತ್ವ ಮತ್ತು ಸಾಂಪ್ರದಾಯಿಕ ಜ್ಞಾನವನ್ನು ಇದು ಹೊಂದಿರುತ್ತೆ. ಇವತ್ತಿನ ಪ್ರಶ್ನೆ, ಆಹಾರ ಮತ್ತು ಕೃಷಿ ಸಂಘದ ಮುಖ್ಯ ಕಾರ್ಯಾಲಯ ಎಲ್ಲಿ ಕಂಡುಬರುತ್ತದೆ? Washington, Geneva, Rome, Paris. ಉತ್ತರವನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋ. ಎಲ್ರಿಗೂ ಧನ್ಯವಾದ.